ಗ್ರಾಹಕರಿಗೆ ಮೋಸ ಮಾಡಿದ ಕಂಪನಿಗೆ ಯುವಕನೊಬ್ಬ ಗ್ರಾಹಕರ ವೇದಿಕೆ ಮೂಲಕ ಬುದ್ಧಿ ಕಲಿಸಿದ್ದಾನೆ. ಅದು ವಕೀಲರಿಲ್ಲದೆ ತಾನೇ ವಾದ ಮಾಡಿ ಸೈ ಎನ್ನಿಸಿಕೊಂಡಿದ್ದಾನೆ. ಈ ಕುರಿತು ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ.
ವಕೀಲನಂತೆ ವಾದಿಸಿ ಕೇಸ್ ಗೆದ್ದ ಯುವಕ, ಡ್ರೋನ್ ಕಂಪನಿಗೆ ಬುದ್ಧಿ ಕಲಿಸಿದ ಹರೀಶ್. ಹೀಗೆ ಡ್ರೋನ್ ಆಪರೇಟ್ ಮಾಡುತ್ತಿರುವಂತಹ ವ್ಯಕ್ತಿ ಹೆಸರು ಹರೀಶ್ ಜೈನ್. Koppal ತಾಲೂಕಿನ ಕಂಪಸಾಗರ ಗ್ರಾಮದ ನಿವಾಸಿ. ಈತನೇ ಡ್ರೋನ್ ಕಿಂಗ್ ಎಂಬ ಕಂಪನಿಗೆ Consumer Court ಮೂಲಕ ಬುದ್ಧಿ ಕಲಿಸಿದ್ದಾನೆ. ಅದು ವಕೀಲರ ಸಹಾಯ ಇಲ್ಲದೆ ನ್ಯಾಯಾಲಯದಲ್ಲಿ ವಾದ ಮಾಡಿ ಕೇಸ್ ಗೆದ್ದಿದ್ದಾನೆ. ಹರೀಶ್ ಜೈನ್ 2023ರಲ್ಲಿ ಬೆಳೆಗಳಿಗೆ ಕೀಟನಾಶಕ ಸಿಂಪಡಿಸಲು ಡ್ರೋನ್ ಕಿಂಗ್ ಎಂಬ ಕಂಪನಿಯಿಂದ ಡ್ರೋನ್ ಖರೀದಿಸಿದ್ರಂತೆ. ಆದರೆ ಸರಿಯಾಗಿ ಕೆಲಸ ಮಾಡಲ್ಲ. 2023ರ ಅಕ್ಟೋಬರ್ 13ರಂದು ಕೀಟನಾಶಕ ಸಿಂಪಡಿಸುವ ಟೈಮ್ನಲ್ಲಿ ಸಿಗ್ನಲ್ ಕಳೆದುಕೊಂಡು ಮುಗುಚಿ ಬಿದ್ದಿತ್ತು. Drone Service ಮಾಡಲು ಕಂಪನಿ ಒಪ್ಪಲ್ಲ, ತಮಗೂ ಇದಕ್ಕೂ ಸಂಬಂಧ ಇಲ್ಲ ಎಂಬಂತೆ ವಾದ ಮಾಡುತ್ತೆ. ಕಂಪನಿಗೆ ಹಲವು ಬಾರಿ ಮನವಿ ಮಾಡಿದರೂ ಕೂಡ ನೋ ರೆಸ್ಪಾನ್ಸ್. ಇದರಿಂದ ಸಿಟ್ಟಿಗೆದ್ದ ಹರೀಶ್ Koppal ದ ಗ್ರಾಹಕರ ವೇದಿಕೆಗೆ ದೂರು ನೀಡುತ್ತಾನೆ.
ನಮ್ದು Crop Secure Agrotech Private Limited company ಇದೆ. ಸೊ ನಮ್ದು ಕಂಸಾಗರದಲ್ಲಿ ಮತ್ತು ಹುಲಿಗೆಯಲ್ಲೂ ಒಂದು ಆಫೀಸ್ ಇದೆ. ಸೊ ನಾವು ನಮ್ದು ಡ್ರೋನ್ ಪರ್ಚೇಸ್ ಮಾಡಿದಾಗ ಅದು ದುಸ್ಥಿತಿಗೆ ಹೋಗಿತ್ತು. ಸೊ ಅವಾಗ ನಾವು ಕಂಪ್ನಿಯನ್ನ ಕೇಳಿದ್ವಿ ಸರ್ವಿಸ್ಗೋಸ್ಕರ, ಅವ್ರು ಯಾವುದೇ ನಮಗೆ ರೆಸ್ಪಾನ್ಸ್ ಕೊಡಲಿಲ್ಲ. ಸೊ ಅದಕ್ಕೋಸ್ಕರ ನಾವು ಕನ್ಸ್ಯೂಮರ್ ಕೋರ್ಟ್ಗೆ ಕೇಸ್ ಹಾಕಿದ್ವಿ. ಸೊ ಕನ್ಸ್ಯೂಮರ್ ಕೋರ್ಟ್ನಲ್ಲಿ ವಾದ ಮಾಡಿಬಿಟ್ಟು ನಾವೇ ಸ್ವತಃ ಕೇಸನ್ನು ಗೆದ್ದಿದ್ದೇವೆ.
ಈ ಕುರಿತು 21 ಬಾರಿ ವಾದ ಪ್ರತಿವಾದ ನಡೆಯುತ್ತೆ. ಗ್ರಾಹಕರಿಗೆ ಮೋಸ ಆಗಿದೆ ಅಂತ ಮನಗಂಡ ನ್ಯಾಯಾಲಯ 3.75 ಲಕ್ಷ ರೂಪಾಯಿ ಜೊತೆಗೆ 15,000 ಪರಿಹಾರ ನೀಡುವಂತೆ ಡ್ರೋನ್ ಕಿಂಗ್ ಕಂಪನಿಗೆ Koppal ಜಿಲ್ಲಾ ಗ್ರಾಹಕರ ವೇದಿಕೆ ಆದೇಶವನ್ನು ಹೊರಡಿಸಿದೆ.
ಕನ್ಸ್ಯೂಮರ್ ಜಡ್ಮೆಂಟ್ ಏನಾಗಿದೆಯಪ್ಪ ಅಂತಂದ್ರೆ 3,75,000 ರೂಪಾಯಿ ಡ್ರೋನಿನ ಕಾಸ್ಟ್ ಮತ್ತು 6% 2 ವರ್ಷ ರೇಟ್ ಆಫ್ ಇಂಟ್ರೆಸ್ಟ್ ಕೊಡಬೇಕು. ಆಮೇಲೆ 15,000 ರೂಪಾಯಿ ಕೋರ್ಟ್ ಫೀ, ಕೋರ್ಟಿನ ಚಾರ್ಜಸ್ ಎಕ್ಸ್ಪೆನ್ಸಸ್ ಬೇರ್ ಮಾಡಬೇಕಂತ ಜಡ್ಮೆಂಟ್ ಆಗಿದೆ ಸರ್.
ಎಂಟೆಕ್ ಪದವೀಧರನಾದ ಹರೀಶ್ ತಂತ್ರಜ್ಞಾನದ ಬಗ್ಗೆ ಹೆಚ್ಚು ತಿಳುವಳಿಕೆ ಹೊಂದಿದ್ದ ವ್ಯಕ್ತಿ. ಆದರೆ ಈ ಪ್ರಕರಣದಲ್ಲಿ ತಾನೇ ವಾದ ಮಾಡಲು ಜಡ್ಜ್ ಅವರಿಂದ ಅನುಮತಿ ಪಡೆದು ವಾದ ಮಾಡಿದ್ದಾರೆ. ಈ
ಗ್ರಾಹಕರಿಗೆ ಮೋಸ ಮಾಡಿದ ಕಂಪನಿಗೆ ಯುವಕನೊಬ್ಬ ಗ್ರಾಹಕರ ವೇದಿಕೆ ಮೂಲಕ ಬುದ್ಧಿ ಕಲಿಸಿದ್ದಾನೆ. ಅದು ವಕೀಲರಿಲ್ಲದೆ ತಾನೇ ವಾದ ಮಾಡಿ ಸೈ ಎನ್ನಿಸಿಕೊಂಡಿದ್ದಾನೆ. ಈ ಕುರಿತು ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ.
ವಕೀಲನಂತೆ ವಾದಿಸಿ ಕೇಸ್ ಗೆದ್ದ ಯುವಕ, ಡ್ರೋನ್ ಕಂಪನಿಗೆ ಬುದ್ಧಿ ಕಲಿಸಿದ ಹರೀಶ್. ಹೀಗೆ ಡ್ರೋನ್ ಆಪರೇಟ್ ಮಾಡುತ್ತಿರುವಂತಹ ವ್ಯಕ್ತಿ ಹೆಸರು ಹರೀಶ್ ಜೈನ್. Koppal ತಾಲೂಕಿನ ಕಂಪಸಾಗರ ಗ್ರಾಮದ ನಿವಾಸಿ. ಈತನೇ ಡ್ರೋನ್ ಕಿಂಗ್ ಎಂಬ ಕಂಪನಿಗೆ Consumer Court ಮೂಲಕ ಬುದ್ಧಿ ಕಲಿಸಿದ್ದಾನೆ. ಅದು ವಕೀಲರ ಸಹಾಯ ಇಲ್ಲದೆ ನ್ಯಾಯಾಲಯದಲ್ಲಿ ವಾದ ಮಾಡಿ ಕೇಸ್ ಗೆದ್ದಿದ್ದಾನೆ.
ಹರೀಶ್ ಜೈನ್ 2023ರಲ್ಲಿ ಬೆಳೆಗಳಿಗೆ ಕೀಟನಾಶಕ ಸಿಂಪಡಿಸಲು ಡ್ರೋನ್ ಕಿಂಗ್ ಎಂಬ ಕಂಪನಿಯಿಂದ ಡ್ರೋನ್ ಖರೀದಿಸಿದ್ರಂತೆ. ಆದರೆ ಸರಿಯಾಗಿ ಕೆಲಸ ಮಾಡಲ್ಲ. 2023ರ ಅಕ್ಟೋಬರ್ 13ರಂದು ಕೀಟನಾಶಕ ಸಿಂಪಡಿಸುವ ಟೈಮ್ನಲ್ಲಿ ಸಿಗ್ನಲ್ ಕಳೆದುಕೊಂಡು ಮುಗುಚಿ ಬಿದ್ದಿತ್ತು. Drone Service ಮಾಡಲು ಕಂಪನಿ ಒಪ್ಪಲ್ಲ, ತಮಗೂ ಇದಕ್ಕೂ ಸಂಬಂಧ ಇಲ್ಲ ಎಂಬಂತೆ ವಾದ ಮಾಡುತ್ತೆ. ಕಂಪನಿಗೆ ಹಲವು ಬಾರಿ ಮನವಿ ಮಾಡಿದರೂ ಕೂಡ ನೋ ರೆಸ್ಪಾನ್ಸ್. ಇದರಿಂದ ಸಿಟ್ಟಿಗೆದ್ದ ಹರೀಶ್ Koppal ದ ಗ್ರಾಹಕರ ವೇದಿಕೆಗೆ ದೂರು ನೀಡುತ್ತಾನೆ.
ನಮ್ದು Crop Secure Agritech Private Limited company ಇದೆ. ಸೊ ನಮ್ದು ಕಂಸಾಗರದಲ್ಲಿ ಮತ್ತು ಹುಲಿಗೆಯಲ್ಲೂ ಒಂದು ಆಫೀಸ್ ಇದೆ. ಸೊ ನಾವು ನಮ್ದು ಡ್ರೋನ್ ಪರ್ಚೇಸ್ ಮಾಡಿದಾಗ ಅದು ದುಸ್ಥಿತಿಗೆ ಹೋಗಿತ್ತು. ಸೊ ಅವಾಗ ನಾವು ಕಂಪ್ನಿಯನ್ನ ಕೇಳಿದ್ವಿ ಸರ್ವಿಸ್ಗೋಸ್ಕರ, ಅವ್ರು ಯಾವುದೇ ನಮಗೆ ರೆಸ್ಪಾನ್ಸ್ ಕೊಡಲಿಲ್ಲ. ಸೊ ಅದಕ್ಕೋಸ್ಕರ ನಾವು ಕನ್ಸ್ಯೂಮರ್ ಕೋರ್ಟ್ಗೆ ಕೇಸ್ ಹಾಕಿದ್ವಿ. ಸೊ Consumer Court ನಲ್ಲಿ ವಾದ ಮಾಡಿಬಿಟ್ಟು ನಾವೇ ಸ್ವತಃ ಕೇಸನ್ನು ಗೆದ್ದಿದ್ದೇವೆ.
ಈ ಕುರಿತು 21 ಬಾರಿ ವಾದ ಪ್ರತಿವಾದ ನಡೆಯುತ್ತೆ. ಗ್ರಾಹಕರಿಗೆ ಮೋಸ ಆಗಿದೆ ಅಂತ ಮನಗಂಡ ನ್ಯಾಯಾಲಯ 3.75 ಲಕ್ಷ ರೂಪಾಯಿ ಜೊತೆಗೆ 15,000 ಪರಿಹಾರ ನೀಡುವಂತೆ ಡ್ರೋನ್ ಕಿಂಗ್ ಕಂಪನಿಗೆ Koppal ಜಿಲ್ಲಾ ಗ್ರಾಹಕರ ವೇದಿಕೆ ಆದೇಶವನ್ನು ಹೊರಡಿಸಿದೆ.
ಕನ್ಸ್ಯೂಮರ್ ಜಡ್ಮೆಂಟ್ ಏನಾಗಿದೆಯಪ್ಪ ಅಂತಂದ್ರೆ 3,75,000 ರೂಪಾಯಿ ಡ್ರೋನಿನ ಕಾಸ್ಟ್ ಮತ್ತು 6% 2 ವರ್ಷ ರೇಟ್ ಆಫ್ ಇಂಟ್ರೆಸ್ಟ್ ಕೊಡಬೇಕು. ಆಮೇಲೆ 15,000 ರೂಪಾಯಿ ಕೋರ್ಟ್ ಫೀ, ಕೋರ್ಟಿನ ಚಾರ್ಜಸ್ ಎಕ್ಸ್ಪೆನ್ಸಸ್ ಬೇರ್ ಮಾಡ್ಬೇಕಂತ ಜಡ್ಮೆಂಟ್ ಆಗಿದೆ ಸರ್.
ಎಂಟೆಕ್ ಪದವೀಧರನಾದ ಹರೀಶ್ ತಂತ್ರಜ್ಞಾನದ ಬಗ್ಗೆ ಹೆಚ್ಚು ತಿಳುವಳಿಕೆ ಹೊಂದಿದ್ದ ವ್ಯಕ್ತಿ. ಆದರೆ ಈ ಪ್ರಕರಣದಲ್ಲಿ ತಾನೇ ವಾದ ಮಾಡಲು ಜಡ್ಜ್ ಅವರಿಂದ ಅನುಮತಿ ಪಡೆದು ವಾದ ಮಾಡಿದ್ದಾರೆ. ಈ
ಗ್ರಾಹಕರಿಗೆ ಮೋಸ ಮಾಡಿದ ಕಂಪನಿಗೆ ಯುವಕನೊಬ್ಬ ಗ್ರಾಹಕರ ವೇದಿಕೆ ಮೂಲಕ ಬುದ್ಧಿ ಕಲಿಸಿದ್ದಾನೆ. ಅದು ವಕೀಲರಿಲ್ಲದೆ ತಾನೇ ವಾದ ಮಾಡಿ ಸೈ ಎನ್ನಿಸಿಕೊಂಡಿದ್ದಾನೆ. ಈ ಕುರಿತು ಒಂದು ಇಂಟರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ.
ವಕೀಲನಂತೆ ವಾದಿಸಿ ಕೇಸ್ ಗೆದ್ದ ಯುವಕ, ಡ್ರೋನ್ ಕಂಪನಿಗೆ ಬುದ್ಧಿ ಕಲಿಸಿದ ಹರೀಶ್. ಹೀಗೆ ಡ್ರೋನ್ ಆಪರೇಟ್ ಮಾಡುತ್ತಿರುವಂತಹ ವ್ಯಕ್ತಿ ಹೆಸರು ಹರೀಶ್ ಜೈನ್. Koppal ತಾಲೂಕಿನ ಕಂಪಸಾಗರ ಗ್ರಾಮದ ನಿವಾಸಿ. ಈತನೇ ಡ್ರೋನ್ ಕಿಂಗ್ ಎಂಬ ಕಂಪನಿಗೆ Consumer Court ಮೂಲಕ ಬುದ್ಧಿ ಕಲಿಸಿದ್ದಾನೆ. ಅದು ವಕೀಲರ ಸಹಾಯ ಇಲ್ಲದೆ ನ್ಯಾಯಾಲಯದಲ್ಲಿ ವಾದ ಮಾಡಿ ಕೇಸ್ ಗೆದ್ದಿದ್ದಾನೆ. ಹರೀಶ್ ಜೈನ್ 2023ರಲ್ಲಿ ಬೆಳೆಗಳಿಗೆ ಕೀಟನಾಶಕ ಸಿಂಪಡಿಸಲು ಡ್ರೋನ್ ಕಿಂಗ್ ಎಂಬ ಕಂಪನಿಯಿಂದ ಡ್ರೋನ್ ಖರೀದಿಸಿದ್ರಂತೆ. ಆದರೆ ಸರಿಯಾಗಿ ಕೆಲಸ ಮಾಡಲ್ಲ. 2023ರ ಅಕ್ಟೋಬರ್ 13ರಂದು ಕೀಟನಾಶಕ ಸಿಂಪಡಿಸುವ ಟೈಮ್ನಲ್ಲಿ ಸಿಗ್ನಲ್ ಕಳೆದುಕೊಂಡು ಮುಗುಚಿ ಬಿದ್ದಿತ್ತು. Drone Service ಮಾಡಲು ಕಂಪನಿ ಒಪ್ಪಲ್ಲ, ತಮಗೂ ಇದಕ್ಕೂ ಸಂಬಂಧ ಇಲ್ಲ ಎಂಬಂತೆ ವಾದ ಮಾಡುತ್ತೆ. ಕಂಪನಿಗೆ ಹಲವು ಬಾರಿ ಮನವಿ ಮಾಡಿದರೂ ಕೂಡ ನೋ ರೆಸ್ಪಾನ್ಸ್. ಇದರಿಂದ ಸಿಟ್ಟಿಗೆದ್ದ ಹರೀಶ್ Koppal ದ ಗ್ರಾಹಕರ ವೇದಿಕೆಗೆ ದೂರು ನೀಡುತ್ತಾನೆ.
ನಮ್ದು Crop Secure Agritech Private Limited company ಇದೆ. ಸೊ ನಮ್ದು ಕಂಸಾಗರದಲ್ಲಿ ಮತ್ತು ಹುಲಿಗೆಯಲ್ಲೂ ಒಂದು ಆಫೀಸ್ ಇದೆ. ಸೊ ನಾವು ನಮ್ದು ಡ್ರೋನ್ ಪರ್ಚೇಸ್ ಮಾಡಿದಾಗ ಅದು ದುಸ್ಥಿತಿಗೆ ಹೋಗಿತ್ತು. ಸೊ ಅವಾಗ ನಾವು ಕಂಪ್ನಿಯನ್ನ ಕೇಳಿದ್ವಿ ಸರ್ವಿಸ್ಗೋಸ್ಕರ, ಅವ್ರು ಯಾವುದೇ ನಮಗೆ ರೆಸ್ಪಾನ್ಸ್ ಕೊಡಲಿಲ್ಲ. ಸೊ ಅದಕ್ಕೋಸ್ಕರ ನಾವು ಕನ್ಸ್ಯೂಮರ್ ಕೋರ್ಟ್ಗೆ ಕೇಸ್ ಹಾಕಿದ್ವಿ. ಸೊ Consumer Court ನಲ್ಲಿ ವಾದ ಮಾಡಿಬಿಟ್ಟು ನಾವೇ ಸ್ವತಃ ಕೇಸನ್ನು ಗೆದ್ದಿದ್ದೇವೆ.
ಈ ಕುರಿತು 21 ಬಾರಿ ವಾದ ಪ್ರತಿವಾದ ನಡೆಯುತ್ತೆ. ಗ್ರಾಹಕರಿಗೆ ಮೋಸ ಆಗಿದೆ ಅಂತ ಮನಗಂಡ ನ್ಯಾಯಾಲಯ 3.75 ಲಕ್ಷ ರೂಪಾಯಿ ಜೊತೆಗೆ 15,000 ಪರಿಹಾರ ನೀಡುವಂತೆ ಡ್ರೋನ್ ಕಿಂಗ್ ಕಂಪನಿಗೆ Koppal ಜಿಲ್ಲಾ ಗ್ರಾಹಕರ ವೇದಿಕೆ ಆದೇಶವನ್ನು ಹೊರಡಿಸಿದೆ.
ಕನ್ಸ್ಯೂಮರ್ ಜಡ್ಮೆಂಟ್ ಏನಾಗಿದೆಯಪ್ಪ ಅಂತಂದ್ರೆ 3,75,000 ರೂಪಾಯಿ ಡ್ರೋನಿನ ಕಾಸ್ಟ್ ಮತ್ತು 6% 2 ವರ್ಷ ರೇಟ್ ಆಫ್ ಇಂಟ್ರೆಸ್ಟ್ ಕೊಡಬೇಕು. ಆಮೇಲೆ 15,000 ರೂಪಾಯಿ ಕೋರ್ಟ್ ಫೀ, ಕೋರ್ಟಿನ ಚಾರ್ಜಸ್ ಎಕ್ಸ್ಪೆನ್ಸಸ್ ಬೇರ್ ಮಾಡಬೇಕಂತ ಜಡ್ಮೆಂಟ್ ಆಗಿದೆ ಸರ್.
ಎಂಟೆಕ್ ಪದವೀಧರನಾದ ಹರೀಶ್ ತಂತ್ರಜ್ಞಾನದ ಬಗ್ಗೆ ಹೆಚ್ಚು ತಿಳುವಳಿಕೆ ಹೊಂದಿದ್ದ ವ್ಯಕ್ತಿ. ಆದರೆ ಈ ಪ್ರಕರಣದಲ್ಲಿ ತಾನೇ ವಾದ ಮಾಡಲು ಜಡ್ಜ್ ಅವರಿಂದ ಅನುಮತಿ ಪಡೆದು ವಾದ ಮಾಡಿದ್ದಾರೆ. ಈ
ಗ್ರಾಹಕರಿಗೆ ಮೋಸ ಮಾಡಿದ ಕಂಪನಿಗೆ ಯುವಕನೊಬ್ಬ ಗ್ರಾಹಕರ ವೇದಿಕೆ ಮೂಲಕ ಬುದ್ಧಿ ಕಲಿಸಿದ್ದಾನೆ. ಅದು ವಕೀಲರಿಲ್ಲದೆ ತಾನೇ ವಾದ ಮಾಡಿ ಸೈ ಎನಿಸಿಕೊಂಡಿದ್ದಾನೆ. ಈ ಕುರಿತು ಒಂದು ಇಂಟರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ.
ವಕೀಲನಂತೆ ವಾದಿಸಿ ಕೇಸ್ ಗೆದ್ದ ಯುವಕ, ಡ್ರೋನ್ ಕಂಪನಿಗೆ ಬುದ್ಧಿ ಕಲಿಸಿದ ಹರೀಶ್. ಹೀಗೆ ಡ್ರೋನ್ ಆಪರೇಟ್ ಮಾಡುತ್ತಿರುವಂತಹ ವ್ಯಕ್ತಿ ಹೆಸರು ಹರೀಶ್ ಜೈನ್. Koppal ತಾಲೂಕಿನ ಕಂಪಸಾಗರ ಗ್ರಾಮದ ನಿವಾಸಿ. ಈತನೇ ಡ್ರೋನ್ ಕಿಂಗ್ ಎಂಬ ಕಂಪನಿಗೆ Consumer Court ಮೂಲಕ ಬುದ್ಧಿ ಕಲಿಸಿದ್ದಾನೆ. ಅದು ವಕೀಲರ ಸಹಾಯ ಇಲ್ಲದೆ ನ್ಯಾಯಾಲಯದಲ್ಲಿ ವಾದ ಮಾಡಿ ಕೇಸ್ ಗೆದ್ದಿದ್ದಾನೆ. ಹರೀಶ್ ಜೈನ್ 2023ರಲ್ಲಿ ಬೆಳೆಗಳಿಗೆ ಕೀಟನಾಶಕ ಸಿಂಪಡಿಸಲು ಡ್ರೋನ್ ಕಿಂಗ್ ಎಂಬ ಕಂಪನಿಯಿಂದ ಡ್ರೋನ್ ಖರೀದಿಸಿದ್ರಂತೆ. ಆದರೆ ಸರಿಯಾಗಿ ಕೆಲಸ ಮಾಡಲ್ಲ. 2023ರ ಅಕ್ಟೋಬರ್ 13ರಂದು ಕೀಟನಾಶಕ ಸಿಂಪಡಿಸುವ ಟೈಮ್ನಲ್ಲಿ ಸಿಗ್ನಲ್ ಕಳೆದುಕೊಂಡು ಮುಗುಚಿ ಬಿದ್ದಿತ್ತು. Drone Service ಮಾಡಲು ಕಂಪನಿ ಒಪ್ಪಲ್ಲ, ತಮಗೂ ಇದಕ್ಕೂ ಸಂಬಂಧ ಇಲ್ಲ ಎಂಬಂತೆ ವಾದ ಮಾಡುತ್ತೆ. ಕಂಪನಿಗೆ ಹಲವು ಬಾರಿ ಮನವಿ ಮಾಡಿದರೂ ಕೂಡ ನೋ ರೆಸ್ಪಾನ್ಸ್. ಇದರಿಂದ ಸಿಟ್ಟಿಗೆದ್ದ ಹರೀಶ್ Koppal ದ ಗ್ರಾಹಕರ ವೇದಿಕೆಗೆ ದೂರು ನೀಡುತ್ತಾನೆ.
ನಮ್ದು Crop Secure Agritech Private Limited company ಇದೆ. ಸೊ ನಮ್ದು ಕಂಸಾಗರದಲ್ಲಿ ಮತ್ತು ಹುಲಿಗೆಯಲ್ಲೂ ಒಂದು ಆಫೀಸ್ ಇದೆ. ಸೊ ನಾವು ನಮ್ದು ಡ್ರೋನ್ ಪರ್ಚೇಸ್ ಮಾಡಿದಾಗ ಅದು ದುಸ್ಥಿತಿಗೆ ಹೋಗಿತ್ತು. ಸೊ ಅವಾಗ ನಾವು ಕಂಪ್ನಿಯನ್ನ ಕೇಳಿದ್ವಿ ಸರ್ವಿಸ್ಗೋಸ್ಕರ, ಅವ್ರು ಯಾವುದೇ ನಮಗೆ ರೆಸ್ಪಾನ್ಸ್ ಕೊಡಲಿಲ್ಲ. ಸೊ ಅದಕ್ಕೋಸ್ಕರ ನಾವು ಕನ್ಸ್ಯೂಮರ್ ಕೋರ್ಟ್ಗೆ ಕೇಸ್ ಹಾಕಿದ್ವಿ. ಸೊ Consumer Court ನಲ್ಲಿ ವಾದ ಮಾಡಿಬಿಟ್ಟು ನಾವೇ ಸ್ವತಃ ಕೇಸನ್ನು ಗೆದ್ದಿದ್ದೇವೆ.
ಈ ಕುರಿತು 21 ಬಾರಿ ವಾದ ಪ್ರತಿವಾದ ನಡೆಯುತ್ತೆ. ಗ್ರಾಹಕರಿಗೆ ಮೋಸ ಆಗಿದೆ ಅಂತ ಮನಗಂಡ ನ್ಯಾಯಾಲಯ 3.75 ಲಕ್ಷ ರೂಪಾಯಿ ಜೊತೆಗೆ 15,000 ಪರಿಹಾರ ನೀಡುವಂತೆ ಡ್ರೋನ್ ಕಿಂಗ್ ಕಂಪನಿಗೆ Koppal ಜಿಲ್ಲಾ ಗ್ರಾಹಕರ ವೇದಿಕೆ ಆದೇಶವನ್ನು ಹೊರಡಿಸಿದೆ.
ಕನ್ಸ್ಯೂಮರ್ ಜಡ್ಮೆಂಟ್ ಏನಾಗಿದೆಯಪ್ಪ ಅಂತಂದ್ರೆ 3,75,000 ರೂಪಾಯಿ ಡ್ರೋನಿನ ಕಾಸ್ಟ್ ಮತ್ತು 6% 2 ವರ್ಷ ರೇಟ್ ಆಫ್ ಇಂಟ್ರೆಸ್ಟ್ ಕೊಡಬೇಕು. ಆಮೇಲೆ 15,000 ರೂಪಾಯಿ ಕೋರ್ಟ್ ಫೀ, ಕೋರ್ಟಿನ ಚಾರ್ಜಸ್ ಎಕ್ಸ್ಪೆನ್ಸಸ್ ಬೇರ್ ಮಾಡಬೇಕಂತ ಜಡ್ಮೆಂಟ್ ಆಗಿದೆ ಸರ್.
ಎಂಟೆಕ್ ಪದವೀಧರನಾದ ಹರೀಶ್ ತಂತ್ರಜ್ಞಾನದ ಬಗ್ಗೆ ಹೆಚ್ಚು ತಿಳುವಳಿಕೆ ಹೊಂದಿದ್ದ ವ್ಯಕ್ತಿ. ಆದರೆ ಈ ಪ್ರಕರಣದಲ್ಲಿ ತಾನೇ ವಾದ ಮಾಡಲು ಜಡ್ಜ್ ಅವರಿಂದ ಅನುಮತಿ ಪಡೆದು ವಾದ ಮಾಡಿದ್ದಾರೆ. ಈ